ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಟು ಬಿ ಹಾನೆಸ್ಟ್ ಆಗಿ ಹೇಳಬೇಕು ಅಂದ್ರೆ ಈ ವರ್ಷ ಹೆಚ್ಚು ಸಿನಿಮಾ ಕಮರ್ಷಿಯಲ್ ಆಗಿ ಸಕ್ಸಸ್ ಆಗಿರೋದು ಮಲಯಾಳಂ ಇಂಡಸ್ಟ್ರಿಯಲ್ಲಿ. ಹಾಗಂದ ಮಾತ್ರಕ್ಕೆ ಉಳಿದ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾ ಬಂದಿಲ್ಲ ಅಂತಾನಾ? ಖಂಡಿತ ಇಲ್ಲ. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸದ್ದಿಲ್ಲದೆ ಬಂದು ಹೋದ ಸಿನಿಮಾಗಳಲ್ಲಿ ಒಂದು ಅಂದ್ರೆ ಅದು Case of Kondaana. ಹಲವು ಭಾಷೆಗಳ ಹಲವು ಜಾನರ್ಗಳ ಸಿನಿಮಾ ನೋಡೋ ನಾನು ಹಲವು ರೀತಿಯ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನ ನೋಡಿದ್ದೇನೆ. ಆದ್ರೆ ಈ Case of Kondaana ಅವೆಲ್ಲವನ್ನ ಮೀರಿದೆ ಅಂತ ಹೇಳ್ಬೋದು. ಈ ಎಕ್ಸ್ಪೆಕ್ಟ್ the unexpected ಅಂತಾರಲ್ಲ, ಹಾಗಿದೆ ಈ ಸಿನಿಮಾ. ಹಲವು ವಿಚಾರಗಳಲ್ಲಿ ಈ ಸಿನಿಮಾ ಇಷ್ಟ ಆಗ್ತಾ ಹೋಗುತ್ತೆ. ಅದು ಯಾಕೆ ಅನ್ನೋದಕ್ಕೆ ಪ್ರಮುಖ ಕಾರಣ ಇಲ್ಲಿ ನೀವು ಅಂದುಕೊಂಡಿದ್ದೇ ನಡೆಯೋದಿಲ್ಲ ಅನ್ನೋದು. ಹಾಗಿದ್ರೆ ಈ ಸಿನಿಮಾ ಯಾಕೆ ಸ್ಪೆಷಲ್ ಆಗಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಚಿತ್ರದ ಆರಂಭದಲ್ಲಿ ಒಂದು ದೊಡ್ಡ ರೌಡಿ ಗ್ಯಾಂಗ್ ಅನ್ನ ತೋರಿಸೋ ನಿರ್ದೇಶಕರು ಅವರು ಎಂತಹ ನಟೋರಿಯಸ್ ಅನ್ನೋದನ್ನ ಹೇಳ್ತಾರೆ. ಆದ್ರೆ ಅದರ ಬೆನ್ನಲ್ಲೇ ವೈದ್ಯೆ ಹಾಗೂ ದೊಡ್ಡ ಕಾಯಿಲೆಯಿಂದ ನರಳುತ್ತಿರೋ ಮಗುವಿನ ಪೋಷಕರು, ಅವರ ಕಷ್ಟಗಳು, ಇನ್ನೊಂದೆಡೆ ಸಿಟಿಯಲ್ಲಿ ಆಗ್ತಾ ಇರೋ ಸೀರಿಯಲ್ ಕಿಲ್ಲಿಂಗ್, ಅದರ ತನಿಖೆ, ಇದರ ಜೊತೆ ಜೊತೆಗೆ ಬಹಳ ಸರಳವಾಗಿ ಇರೋ ಹೀರೋ ಇಂಟ್ರೊಡಕ್ಷನ್, ಪೊಲೀಸ್ ಇಲಾಖೆಗೆ ಜಾಯಿನ್ ಆಗ್ತಾ ಇರೋ ವಿಲ್ಸನ್ ಅನ್ನೋ ಯುವಕ, ಕನೆಕ್ಟಿಂಗ್ the points ಅನ್ನೋ ಹಾಗೆ ಇವರೆಲ್ಲರ ಜೀವನವೂ ಕನೆಕ್ಟ್ ಆಗುತ್ತೆ ಅನ್ನೋದು ಒನ್ ಲೈನ್ ಸ್ಟೋರಿ. ಇಲ್ಲಿ ಎಲ್ಲರಿಗೂ ಅವರದ್ದೇ ಆದ ಸಮಸ್ಯೆಗಳಿವೆ, ಸವಾಲುಗಳಿವೆ. ನಟೋರಿಯಸ್ ರೌಡಿ ಗ್ಯಾಂಗ್ಗೆ ಪೊಲೀಸರ ಜೊತೆ ವಾಗ್ವಾದ, ಜಗಳ ಕಾಮನ್. ಅದೇ ಸ್ಟೇಷನ್ಗೆ ಸೇರೋ ವಿಲ್ಸನ್ ಮೊದಲ ದಿನವೇ ಕಿರಿಕ್ ಮಾಡಿಕೊಳ್ಳೋದನ್ನ ತೋರಿಸಿರೋದಕ್ಕೆ ರೀಸನ್ ಇರುತ್ತೆ. ಆ ಸೂಕ್ಷ್ಮ ವಿಚಾರ ಏನು ಅನ್ನೋದು ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಹಾಗೋ ಹೀಗೋ SI posting ಆಗಿದೆ. ಸುಮ್ಮನೆ ಆಯ್ತಾ? ಖಂಡಿತ ಇಲ್ಲ. ಅದಕ್ಕೆ ದುಡ್ಡು ಅರೇಂಜ್ ಮಾಡೋದು ಬಾಕಿ ಇದೆ. ಬಡ ಕುಟುಂಬ ಆಗಿರೋದ್ರಿಂದ ಇದ್ದ ಕಾರನ್ನ ಮಾರಿ ಹಣ ಹೊಂದಿಸೋ ಅನಿವಾರ್ಯತೆ. ಅತ್ತ ಖಡಕ್ ಅಧಿಕಾರಿ ಲಕ್ಷ್ಮಿಯ ತಂದೆ ಪೊಲೀಸ್. ಸೀರಿಯಲ್ ಕಿಲ್ಲಿಂಗ್ ರಹಸ್ಯ ಬಯಲು ಮಾಡೋ ತಲೆಬಿಸಿ ಮಧ್ಯೆ ಅಪ್ಪನ ಇಷ್ಟಕ್ಕೆ ವಿರುದ್ಧವಾಗಿ ಮನೆಯನ್ನ ಮಾರೋ ನಿರ್ಧಾರ. ಮತ್ತೊಂದೆಡೆ ಸಾವು ಬದುಕಿನ ನಡುವೆ ಹೋರಾಡ್ತಾ ಇರೋ ಬಾಲಕನನ್ನ ಟ್ರೀಟ್ ಮಾಡ್ತಾ ಇರೋ ವೈದ್ಯೆ, ವಿಲ್ಸನ್ನ ಲವರ್, ಇದೆಲ್ಲ ಒಂದಕ್ಕೊಂದು ಕನೆಕ್ಟ್ ಆಗುವಾಗ ಪ್ರಪಂಚ ತುಂಬಾ ಚಿಕ್ಕದು ಅನ್ಸುತ್ತೆ. ಈಗ ತಾನೇ SI ಪೋಸ್ಟ್ಗೆ ಸೇರಿರೋ ವಿಲ್ಸನ್ ಪ್ರೇಮಕ್ಕೆ ಜಾತಿ ಅಡ್ಡ ಬರುತ್ತೆ. ಇದನ್ನ ಡ್ರ್ಯಾಗ್ ಮಾಡದೆ ಕತೆ ಮುಂದಕ್ಕೆ ಹೋಗುತ್ತೆ ಅನ್ನೋದು ಗಮನಾರ್ಹ. ಇದರ ನಂತರ ಶುರುವಾಗೋದೇ ಅಸಲಿ ಆಟ. ಲಂಚ ಕೊಡೋಕೆ ಕಾರ್ ಮಾರೋ ಸ್ಥಿತಿಯಲ್ಲಿದ್ದವನಿಗೆ ಹಣ ಅರೇಂಜ್ ಮಾಡಿ ಒತ್ತಾಯ ಮಾಡಿ ಕೈಗೆ ಕೊಡೋದು ಅವನ ಗೆಳತಿ. ಮುಂದಾಗೋ ಎಲ್ಲ ಅನಾಹುತಕ್ಕೂ ಈ ಹಣವೇ ಮೂಲ ಕಾರಣ ಆಗುತ್ತೆ ಅನ್ನೋದು ಇಲ್ಲಿ ತನಕ ಸಸ್ಪೆನ್ಸ್. ಈ ಮಧ್ಯೆ ಒಂದು ಫೈಟ್. ಹಣ ಪಡೆದು ಹೋಗ್ತಾ ಇದ್ದ ವಿಲ್ಸನ್ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಒಂದು ಕ್ಷಣ ಎಚ್ಚರ ತಪ್ಪಿದ್ದವನನ್ನ ಎಚ್ಚರಿಸಿ ನೀರು ಕೊಟ್ಟು ಸಹಾಯ ಮಾಡೋದು ಅಲ್ಲೇ ಪಕ್ಕದಲ್ಲಿದ್ದ ಪಾನಿಪುರಿ ಅಂಗಡಿಯವನು. ಸುಸ್ತಾಗಿದ್ದ ವಿಲ್ಸನ್ ಕಾರ್ನಲ್ಲಿದ್ದ ಬ್ಯಾಂಡೇಜ್ ತರೋಕೆ ಆತನ ಬಳಿ ಹೇಳ್ತಾನೆ. ಬ್ಯಾಂಡೇಜ್ ಜೊತೆಗೆ ಕಾಣೋದು ಹಣದ ಕಟ್ಟು, ನೆನಪಾಗೋದು ಕಾಯಿಲೆಯಿಂದ ಬಳಲುತ್ತಿರೋ ಮಗ. ಹಣ ಸಿಗದೆ ಒದ್ದಾಡೋ ಹೊತ್ತಲ್ಲಿ ಕಣ್ಮುಂದೆ ಹಣ ಸಿಕ್ಕರೆ ಬಿಡೋಕಾಗತ್ತಾ? ಮೆಲ್ಲಗೆ ಹಣ ಎಗರಿಸ್ತಾನೆ. ಇದು ವಿಲ್ಸನ್ಗೆ ಗೊತ್ತಾಗೋದಕ್ಕೆ ಹೆಚ್ಚು ಟೈಮ್ ಬೇಕಾಗೋದಿಲ್ಲ. ಈ ಮಧ್ಯೆ ಕದ್ದ ಹಣವನ್ನ ಹಿಂಪಡೆಯುವಲ್ಲಿ ಆಗೋ ಒಂದು ಅಚಾತುರ್ಯಕ್ಕೆ ಪಾನಿಪುರಿ ಅಂಗಡಿಯವನ ಪ್ರಾಣ ಹೋಗುತ್ತೆ.
ಏನು ಮಾಡೋದಕ್ಕೂ ತೋಚದ ಪೊಲೀಸ್ ವಿಲ್ಸನ್ ಮಾಡೋದು ಕ್ರಿಮಿನಲ್ ಕೆಲಸ. ಗ್ರಹಚಾರ ಅನ್ನೋ ಹಾಗೆ ಅದೇ ಹೊತ್ತಲ್ಲಿ ಹೊಯ್ಸಳ ಪೊಲೀಸ್ ಗಾಡಿ ರೌಂಡ್ಸ್ಗೆ ಬರುತ್ತೆ. ಪೊಲೀಸರಿಂದ ವಿಲ್ಸನ್ ಆ ಕ್ಷಣಕ್ಕೆ ಬಚಾವಾದ್ರೂ ಪೊಲೀಸರು ಆತನ ಹಿಂದೆ ಬೀಳೋ ಹಾಗಾಗತ್ತೆ. ಅಚಾತುರ್ಯದಿಂದ ನಡೆದರೂ ಕೊಲೆ ಕೊಲೆನೆ. ಇವಾಗ ಕತೆ ಹೇಳಿದ್ರೆ ಯಾರು ಕೇಳಲ್ಲ ಅಂತ ಭಾವಿಸೋ ವಿಲ್ಸನ್ ಶವವನ್ನ ಡಿಕ್ಕಿಗೆ ಹಾಕಿ ನಂಬರ್ ಪ್ಲೇಟ್ ಅನ್ನ ತೆಗೆದು ಹೊರಟೇ ಬಿಡ್ತಾನೆ. ಬೆನ್ನ ಹಿಂದೆ ಪೊಲೀಸ್ ಬರ್ತಾ ಇರೋದು ಅವನಿಗೆ ಗೊತ್ತಿರೋದಿಲ್ಲ. ಒಂದು ಕಡೆ ಈ ಜೂಟಾಟ ನಡೀತಾ ಇದ್ರೆ ಇದೇ ಹೊತ್ತಲ್ಲಿ ಇನ್ನೊಂದು ಕಡೆ ಸೀರಿಯಲ್ ಕಿಲ್ಲರ್ ಪತ್ತೆ ಆಗಿರುತ್ತೆ. ಆತನ ಬೆನ್ನ ಹಿಂದೆ ಪೊಲೀಸರ ಟೀಮ್ ಹೊರಟಿರುತ್ತೆ. ಈ ಮಧ್ಯೆ ಸೀರಿಯಲ್ ಕಿಲ್ಲರ್ ಹಿಡಿಯೋದಕ್ಕೆ ಮಾಡಿದ್ದ ಚೆಕಿಂಗ್ ಬಳಿ ವಿಲ್ಸನ್ ಬರ್ತಾನೆ. ಅದೃಷ್ಟ ಅನ್ನೋ ಹಾಗೆ ಅದೇ ಟೈಮ್ನಲ್ಲಿ ಆತನ ಪೊಲೀಸ್ ಗೆಳೆಯ ಸಿಕ್ಕಿ ಅವನ ಕಾರ್ನಲ್ಲೇ ಹೊರಟು ಬಿಡ್ತಾನೆ. ಹಿಂದೆ ಪೊಲೀಸ್, ಪಕ್ಕದಲ್ಲೂ ಪೊಲೀಸ್. ವಿಲ್ಸನ್ ವರ್ತನೆ ಮೇಲೆ ಅನುಮಾನ ಬಂದ್ರೂ ರಕ್ತ ಕಾಣೋ ತನಕ ಯಾವುದೂ ಗೊತ್ತಾಗಿರೋದಿಲ್ಲ. ಫ್ರೆಂಡ್ ಅನ್ನ ಕೆಳಗಿಳಿಸಿ ಶವ ಸುಡೋದಕ್ಕೆ ಹೋಗೋ ವಿಲ್ಸನ್ಗೆ ಬೆನ್ನ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದು ಗೊತ್ತೇ ಇರೋದಿಲ್ಲ. ನಡೆದ ತಪ್ಪನ್ನ ಮುಚ್ಚಿ ಹಾಕೋದಕ್ಕೆ ವಿಲ್ಸನ್ ಬರುವ ಜಾಗವೇ ಕೊಂಡಾಣ. ಶವಕ್ಕೆ ಪೆಟ್ರೋಲ್ ಸುರಿದು ಇನ್ನೇನು ಬೆಂಕಿ ಕೊಡಬೇಕು ಅನ್ನೋವಾಗ ಬರೋದೇ ಆತನ ಫ್ರೆಂಡ್. ನಡೆದಿದ್ದನ್ನ ಹೇಳಿದಾಗ ನಾನಿದ್ದೇನೆ ಅಂತ ಗೆಳೆಯ ಭರವಸೆ ಕೊಡ್ತಾನೆ. ಆದ್ರೆ ಆ ಹೊತ್ತಲ್ಲೇ ಬೆನ್ನ ಹಿಂದೆ ಇದ್ದ ಹೊಯ್ಸಳ ಪೊಲೀಸರು ಬರ್ತಾರೆ. ಸ್ನೇಹಿತನ ಪರ ಒಬ್ಬ ಮಾತನಾಡಿದ್ರೆ ತಪ್ಪು ತಪ್ಪೆ ಅನ್ನೋದು ಉಳಿದ ಇಬ್ಬರ ವಾದ. ಈ ವಾದ ಜಗಳಕ್ಕೆ ತಿರುಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ಒದ್ದಾಡೋ ಹೊತ್ತಲ್ಲಿ ಶವ ಸುಡೋದಕ್ಕೆ ತಂದಿದ್ದ ಪೆಟ್ರೋಲ್ ಎಲ್ಲರ ಮೈಗೂ ಅಂಟಿದೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಮಿಸ್ ಆಗಿ ಫೈರ್ ಆದಾಗ ಹೊತ್ತಿ ಉರಿಯೋದು 3 ಪೊಲೀಸರು, ಒಂದು ಅಪರಿಚಿತ ಶವ. ಉಳಿಯೋದು ವಿಲ್ಸನ್ ಮಾತ್ರ. ಇದೇ ಹೊತ್ತಲ್ಲಿ ಅತ್ತ ಸೀರಿಯಲ್ ಕಿಲ್ಲರ್ ಎನ್ಕೌಂಟರ್ ಆಗುತ್ತೆ. ತಮ್ಮನ ಸಾವಿಗೆ ಸೇಡು ತೀರಿಸಿಕೊಳ್ಳಬೇಕು ಅಂತ ರೌಡಿಗಳ ಗ್ಯಾಂಗ್ ಕೂಡ ಶಪಥ ಮಾಡಿರುತ್ತೆ. ಈ ಮಧ್ಯೆ 3 ಪೊಲೀಸರ ದುರ್ಮರಣ. ನಡೆದಿದ್ದು ಏನು ಅನ್ನೋದು ಗೊತ್ತಿರೋದು ವಿಲ್ಸನ್ಗೆ ಮಾತ್ರ. ಆದ್ರೆ ಅದನ್ನ ಹೇಳಿದ್ರೆ ಸಿಕ್ಕಿ ಹಾಕಿಕೊಳ್ಳೋದು ಕೂಡ ಅವನೇ. ನಿಜ ತಿಳಿಯದ ಪೊಲೀಸರು ಇದು ಕೊಲೆ ಅಂತ ಅನ್ಕೊಂಡು ಕೊಲೆಗಾರನಿಗಾಗಿ ಹುಡುಕಾಟವನ್ನ ಶುರು ಮಾಡ್ತಾರೆ. ಹಂತಕನ ಹುಡುಕಾಟಕ್ಕೆ ಮುಖ್ಯವಾಗೋದು ಆ ಕಾರ್. ಇಲ್ಲಿಂದ ನಡೆಯೋ ಪ್ರತಿ ಕ್ಷಣವೂ ಸಖತ್ ರೋಮಾಂಚನಗೊಳಿಸ್ತಾ ಹೋಗುತ್ತೆ. ಇಂಥದ್ದೊಂದು ಕಠಿಣಾತಿ ಕಠಿಣ ಸಿಚುವೇಶನ್ ಅಲ್ಲಿ ಸಿಕ್ಕಿಬಿದ್ದಿರೋ ವಿಲ್ಸನ್ಗೆ ಆತನ ವೃತ್ತಿಯೇ ಸಹಾಯಕ್ಕೆ ಬರುತ್ತೆ. ಪೊಲೀಸ್ ಟೀಮ್ ಜೊತೆ ಜೊತೆಯಲ್ಲೇ ಇದ್ದುಕೊಂಡು ಅವರ ಪ್ರತಿ ಮೂಮೆಂಟ್ ಅನ್ನ ತಿಳಿದುಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ಪೊಲೀಸರ ದಿಕ್ಕನ್ನ ತಪ್ಪಿಸುವಲ್ಲಿ ಆತ ಯಶಸ್ವಿ ಆಗ್ತಾನೆ. ಆದರೆ ಈ ಹೊತ್ತಲ್ಲಿ ಆತನ ಕಣ್ಣಿಗೆ ಬೀಳೋದು ತನ್ನಿಂದ ಮೃತಪಟ್ಟ ಅಮಾಯಕ ವ್ಯಕ್ತಿಯ ಪತ್ನಿ. ಒಂದು ಕಡೆ ಗಂಡನ ಸಾವು, ಇನ್ನೊಂದು ಕಡೆ ಚಿಕ್ಕ ಮಗನ ಮರಣ. ಉದ್ದೇಶಪೂರ್ವಕವಾಗಿ ಅಲ್ಲದೆ ಇದ್ರೂ ಇದೆಲ್ಲದಕ್ಕೂ ಕಾರಣ ವಿಲ್ಸನ್. ಗಿಲ್ಟ್ ಫೀಲ್ ಶುರುವಾಗ್ತಾ ಇದ್ದಂತೆ ಬಚಾವಾಗೋದು ಕಷ್ಟವಾಗ್ತಾ ಹೋಗುತ್ತೆ. ಎಲ್ಲವನ್ನೂ ಒಂದು ಹಂತದಲ್ಲಿ ಸರಿಯಾಗಿ ಪ್ಲಾನ್ ಮಾಡಿದ್ದ ವಿಲ್ಸನ್ ಅದೊಂದು ಎಡವಟ್ಟಿನಿಂದ ಸಿಕ್ಕಿಬೀಳ್ತಾನೆ. ಈಗ ಯಾರಿಗೂ ಏನಾಯ್ತು ಅನ್ನೋದು ಬೇಕಾಗಿಲ್ಲ. ಒಟ್ನಲ್ಲಿ ಪೊಲೀಸರನ್ನ ಕೊಂದಿದ್ದು ವಿಲ್ಸನ್ ಅನ್ನೋದು ಮಾತ್ರ ಅರ್ಥವಾಗುತ್ತೆ. ಟಿಟ್ ಫಾರ್ ಟ್ಯಾಟ್ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆದ್ರೆ ಈ ಕೆಲಸವೂ ಕೂಡ ಕೊಂಡಾಣದಲ್ಲೇ ನಡೀಬೇಕು ಅಂತ ನಿರ್ಧಾರವಾಗುತ್ತೆ.
ಎಲ್ಲ ಮುಗಿದು ಹೋಯ್ತು ಅನ್ನೋವಾಗ ಇಲ್ಲೂ ಒಂದು ಟ್ವಿಸ್ಟ್ ಇದೆ. ಇನ್ನು ಮುಂದಿನ ಪ್ರತಿ ಕ್ಷಣವೂ ರೋಚಕ. ಅದನ್ನ ನಾನ್ ಹೇಳೋದಕ್ಕಿಂತ ನೀವು ನೋಡಿದ್ರೆ ಚೆನ್ನಾಗಿರುತ್ತೆ. ಹಾಗಿದ್ರೆ ವಿಲ್ಸನ್ ಕತೆ ಏನಾಯ್ತು? ಕೊಂಡಾಣದ ಸುಳಿಯಲ್ಲಿ ಸಿಲುಕಿದವರ ಜೀವನ ಏನಾಯ್ತು? ನೀವು ಅಂದುಕೊಂಡಂತೆಯೇ ಸಿನಿಮಾ ಅಂತ್ಯ ಆಯ್ತಾ ಇಲ್ವಾ ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ನೀವೇ ಈ ಸಿನಿಮಾವನ್ನ ನೋಡಿ. ಇನ್ನು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೆ ನಾಯಕ ವಿಜಯ ರಾಘವೇಂದ್ರ ಅವರಿಂದ ಹಿಡಿದು ಭಾವನಾ ಮೆನನ್, ಖುಷಿ ರವಿ, ರಂಗಾಯಣ ರಘು, ಪೆಟ್ರೋಲ್ ಪ್ರಸನ್ನ ಹೀಗೆ ಪ್ರತಿಯೊಬ್ಬರೂ ಕೂಡ ತಮ್ಮ ಪಾತ್ರಕ್ಕೆ ನ್ಯಾಯವನ್ನ ಸಲ್ಲಿಸಿದ್ದಾರೆ. ಇಡೀ ಚಿತ್ರಕ್ಕೆ ಕಥೆಯೇ ಜೀವಾಳ. ಸಸ್ಪೆನ್ಸ್ ಸಿನಿಮಾ ಮಾಡುವಾಗ ಕತೆ ವಿಚಾರದಲ್ಲಿ ಮೈಯೆಲ್ಲಾ ಕಣ್ಣಾಗಿರಿಸಿಕೊಳ್ಬೇಕಾಗತ್ತೆ. ಯಾಕಂದ್ರೆ ಲಾಜಿಕ್ ಮಿಸ್ ಆದ್ರೆ ಸಿನಿಮಾ ವೇಸ್ಟ್ ಆಗುತ್ತೆ. ಇಲ್ಲಿ ಆ ವಿಚಾರದಲ್ಲಿ ನಿರ್ದೇಶಕರು ಗೆದ್ದಿದ್ದಾರೆ. ಮೂರ್ನಾಲ್ಕು ದಿಕ್ಕಿಂದ ಬರೋ ಕಥೆಯನ್ನ ಒಂದು ಕಡೆ ಜೋಡಿಸು ಅಥವಾ ಕನೆಕ್ಟಿಂಗ್ the dots ಅನ್ನೋದರಲ್ಲಿ ನಿರ್ದೇಶಕರು ಎಲ್ಲೂ ಎಡವಿಲ್ಲ. ಇಂತಹ ಸಿನಿಮಾ ಮಲಯಾಳಂನಲ್ಲಿ ಬಂದಿದ್ರೆ ಖಂಡಿತ ದೊಡ್ಡ ಸೌಂಡ್ ಮಾಡ್ತಾ ಇತ್ತು. ಆದರೆ ಬ್ಯಾಡ್ ಲಕ್, ಈ ಚಿತ್ರಕ್ಕೆ ಹೆಚ್ಚು ಪ್ರಚಾರ ಸಿಕ್ಲೇ ಇಲ್ಲ. ಖಂಡಿತವಾಗಿಯೂ ಈ ಸಿನಿಮಾವನ್ನ ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆಗೆ ಆರಾಮಾಗಿ ನೋಡಬಹುದು. ಇನ್ನೂ ಯಾರಾದರೂ ಈ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ಅಮೆಜಾನ್ ಪ್ರೈಮ್ ನಲ್ಲಿದೆ, ಮಿಸ್ ಮಾಡದೆ ನೋಡಿ. ಇನ್ಯಾವುದಾದರೂ ಸಿನಿಮಾಗಳ ಬಗ್ಗೆ ವಿಶ್ಲೇಷಣೆ ಬೇಕು ಅಂದ್ರೆ ಕಾಮೆಂಟ್ ಮೂಲಕ ತಪ್ಪದೇ ತಿಳಿಸಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.